ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಯಚೂರು ಕಡೆಯಿಂದ devadurga ಹುಡುಗ ಮಾಡುವ ನಮಸ್ಕಾರಗಳು. ನಮಸ್ಕಾರ ನಮಸ್ಕಾರ, ಶರಣು ಶರಣಾರ್ಥಿ. ಏನಪ್ಪ ಅಂತಂದರೆ ನಮ್ಮ ಹಾಸ್ಟೆಲ್ ಮೇಲೆ ಇವತ್ತು ಏನೋ ಒಂಥರ ಒಳ್ಳೆ ಫೀಲಿಂಗಲ್ಲಿ ವಾತಾವರಣ ಇದೆ. ಸೊ ಹಂಗಾಗಿ ನಿಮಗೆ ತೋರಿಸ್ಬೇಕನ್ನಿಸ್ತಿ ಮೇಲ್ಗಡೆ ಬಂದಿದ್ದೀನಿ. ಇಲ್ಲಿಂದ ವ್ಯೂ ಪಾಯಿಂಟ್ ನೋಡಿದರೆ devadurgದ ಗುಡ್ಡ ಬೆಟ್ಟಗಳು ತುಂಬ ಸಖತ್ತಾಗಿ ಕಾಣುತ್ತಾ, ಹಾಗಾಗಿ ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ಕಾಣ್ತಾ ಇರೋದನ್ನ ತೋರಿಸ್ತೀನಿ ಝೂಮ್ ಹಾಕಿ. ಓಕೆ, ಇದೆಲ್ಲ ನಮ್ಮ ಹಾಸ್ಟೆಲ್ ಮೈದಾನ. ಇದು ವಾಲಿಬಾಲ್ ಗ್ರೌಂಡು ಅಲ್ಲಿ ಹಾಕಿರೋದು. ಆಡಕ್ಕೆ ಹುಡುಗರೇ ಇಲ್ಲ, ಗ್ರೌಂಡ್ ಇದೆ ಖಾಲಿ ಖಾಲಿ, ಎಲ್ಲ ಖಾಲಿ ಖಾಲಿ ಖಾಲಿ. ಅದು ಗುಡ್ಡ ಮೊನ್ನೆ ಭಯಂಕರ ಇಬ್ಬನಿ ಬಿದ್ದಿತ್ತು ಗುರು. ಆ ಗುಡ್ಡದ ಹತ್ರ ನೋಡಿದರೆ ಒಳ್ಳೆ ಕೊಡಗು ಮಲೆನಾಡೇ ನೆನಪಾಯ್ತು. ಕ್ಯಾಮ್ರಾ ಅಷ್ಟೊಂದು ಸರಿಗಿಲ್ಲ, ಮೊನ್ನೆ ನೀರಾಗಿ ಬಿದ್ದು ಕೆಟ್ಟೋಗಿದೆ. ದಯವಿಟ್ಟು ಯಾರನ್ನ ಫೋನ್ ಕೊಡ್ಸೋರಿದ್ರೆ ಹೇಳ್ರಿ, ಸುಮ್ಮನೆ comedy ಕೇಳಕತ್ತೀನಿ. ರೀಚಾರ್ಜ್ ಹಾಕ್ಸೋದೇ ರಗ್ಗಡಾಗಿರುತ್ತೆ, ಫೋನ್ ಯಾವಾಗ ತೆಗಕ್ಕಾಗತ್ತಂದೆ. ಇದೆಲ್ಲ ಹಾಸ್ಟೆಲ್ಲೇ ಒಂದು ಸಣ್ಣ ಯೂನಿವರ್ಸಿಟಿ ಅಂತ ಹೇಳಿದ್ರೆ ತಪ್ಪಾಗದು. ಹೇಗಾಗಿದೆ ಅಂದರೆ ಧಾರವಾಡ ವಿದ್ಯಾಕಾಶಿ ಅಂತ ಕರಿತಾರೆ, ಬಟ್ devadurgaದಲ್ಲಿ ಇದೇ ವಿದ್ಯಾಕಾಶಿ. ಯಾಕಂದರೆ ಎಷ್ಟೋ ಹಾಸ್ಟೆಲ್ಗಳು ಬಾಯ್ಸು ಮತ್ತು ಲೇಡೀಸು ಮತ್ತು ಅಲ್ಲಿ ಈಗ ಹೊಸದಾಗಿ ಅಂಬೇಡ್ಕರ್ ವಸತಿ ನಿಲಯ ಸಹಿತ ಮತ್ತು ವಸತಿ ವಿದ್ಯಾರ್ಥಿನಿಯರಿಗೆ ವಿದ್ಯಾರ್ಥಿಗಳಿಗೆ ಇವೆ, ಮತ್ತು ಶಾಲೆನೂ ಇವೆ. ಆಮೇಲೆ ಆ ಕಡೆ diploma college, ITI college, polytechnic college, ಎಲ್ಲ ಥರದ್ದು, ಮತ್ತು ST, SC, OBC, Muslims ಎಲ್ಲ ಥರದ್ದು ಹುಡುಗ ಹುಡುಗಿಯರಿಗೆ ಹಾಸ್ಟೆಲ್ ಇದೆ. ಸೊ ಮತ್ತು ಹೊಸದಾಗಿ ಅಲ್ಲಿ ಇದು ಜೂಮ್ ಹಾಕಿ ತೋರಿಸ್ತೀನಿ. ಇಂಜಿನಿಯರಿಂಗ್ ಆ್ಯಂಡ್ ಮೆಡಿಕಲ್ ಕಾಲೇಜ್ ಆಗ್ತಾಯಿದೆ. ಯಾವಾಗ ಅದರದ್ದು ಉದ್ಘಾಟನೆ ಆಗಿದೆ ಗೊತ್ತಿಲ್ಲ, ಅವಾಗ ಮತ್ತೆ vlogg ಮಾಡಿ ನಿಮಗೆ ತೋರಿಸ್ತೀನಿ. ಆ ದಿನಕ್ಕೆ ಕಾಯ್ತಾ ಇದ್ದೀನಿ. ಯಾಕಂತಂದರೆ ನಮ್ಮ devadurgaದಲ್ಲಿ ಈ ಥರದ್ದು ಹೊಸದಾಗಿ ಯಾವ್ಯಾವ ಬರ್ತಾವಲ್ಲ ಅಂತ ನಾವು ತೋರಿಸ್ದು ಇನ್ಯಾರು ತೋರಿಸ್ಬೇಕು? ಯಾಕಂದರೆ ನಮ್ಮ devadurga ನಮ್ಮ ಹೆಮ್ಮೆ. ಹಾಗಾಗಿ ಅಲ್ಲಿದೆ ತೋರಿಸ್ತೀನಿ, ಝೂಮ್ ಹಾಕಿ ನೋಡಿ. ನೋಡಿ, ಏನೋ ಅಲ್ಪ ಸ್ವಲ್ಪ ಕಾಣ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಬೇಜಾನ್ ತುಂಬ ದೊಡ್ಡದಾಗೇ ಇದೆ, ಇನ್ನೂ ವರ್ಕ್ ನಡೀತಾ ಇದೆ. ಅದೇ ಇಂಜಿನಿಯರ್ ಕಾಲೇಜ್. ಎಲ್ಲ ತೋರಿಸಿ ಆಯಿತು. ನಮ್ಮ ಹಾಸ್ಟೆಲಿಂದ ವಾತಾವರಣ ತೋರಿಸ್ಬೇಕಲ್ವ, ಎಲ್ಲರಿಗೂ ನೋಡ್ಬೇಕಂತ ಕುತೂಹಲ ಇದ್ದೇ ಇರುತ್ತೆ. ಬನ್ನಿ, ಯಾವ ಥರ ಈ ಕೆಳಗಡೆ ನಮ್ಮದು ಹಾಲ್ ಇದೆ ಅಂತ ತೋರಿಸ್ತೀನಿ.
ನೋಡಿ, ಈ ಸೈಡೆಲ್ಲ 4 ರೂಮು, ಮತ್ತು ಈ ಕಡೆ ಎಲ್ಲ 4 ರೂಮು. ಸೆಂಟ್ರಲ್ ಹಾಲ್ ಇದೆ. ಹಾಲಲ್ಲಿ ಒಳ್ಳೆ ರಾತ್ರಿ ಡಿನ್ನರ್ ಮಾಡ್ಬೋದು, ಮತ್ತು ಹಗಲೆಲ್ಲ ಕೂತು ಓದ್ಕೋಬೋದು. 4-5 ಗಿಡಗಳು ಇವೆ. ನೇರಳೆ ಹಣ್ಣು ಆಗಿದ್ದು ಬೇಸಿಗೆ ಟೈಮಲ್ಲಿ, ಈಗಿಲ್ಲ ಹಣ್ಣು ನಮಗೆ. ಯಾಕಂತಂದ್ರೆ ಮರ ಗಿಡ ಹಾಕಿದರೆ ನಮಗೆ ನೆರಳು ಕೊಡುತ್ತೆ, ಮತ್ತು ಪರಿಸರಕ್ಕೆ ಒಳ್ಳೆಯದಿದೆಲ್ಲ. ಹಂಗಾಗಿ ನೀವೂ ಗಿಡ ನೆಡಿ, ಪರಿಸರ ಬೆಳೆಸಿ ಉಳಿಸಿ ಉಸಿರು ಕಾಪಾಡುತ್ತೆ ಅಂತ ಹೇಳ್ತೀನಿ. ಮುಂದ್ಗಡೆ ತೋರಿಸಿದರೆ ನಮ್ಮ ಹಾಸ್ಟೆಲ್ ಮುಂದ್ಗಡೆ ಬನ್ನಿ ನೋಡಿ. ಕಮಾನ್ ಕಮಾನ್. ಇದು ನಮ್ಮ ಹಾಸ್ಟೆಲ್ ಮುಂದ್ಗಡೆ ಅಲ್ಲಿ ಇದೆ ಬಾಲಕರ ವಸತಿ ನಿಲಯ, ಮೆಟ್ರಿಕ್ ನಂತರದ ಅಲ್ಪಸಂಖ್ಯಾತರದ್ದು. ಮುಂದ್ಗಡೆಯಿಂದನೂ ಒಳ್ಳೆ ಜಾಗ ತುಂಬ ಇನ್ನೂ ಇದೆ ಆಟ ಆಡೋದಕ್ಕೆ, ಕ್ರಿಕೆಟ್ ಆಡೋದಕ್ಕೆ. ಆವಾಗ ತಾನೇ ತೋರಿಸಿದ್ನಲ್ಲ ವಾಲಿಬಾಲ್ ಗ್ರೌಂಡ್ ಅಲ್ಲಿ ಇದೆ. ಮತ್ತು ತುಂಬ ಅಂದರೆ ಆ ಸೈಡು ನಮ್ಮ ಹುಡುಗರೆಲ್ಲ ಕೈ ಕಾಲು ಎತ್ತೋದು ಪ್ರಾಕ್ಟೀಸ್ ಮಾಡೋಕಿರ್ತಾವ. ಏನು ಈಗೇನು ತಗೊಂಡು ಬರ್ತಾರ ಖಡ್ಗ ಬೆಳ್ಳಿದ ಅನ್ಬೇಕು ಮಕ್ಕಳು, ಆ ಥರ ಕಾಣ್ತಾ ಇದೆ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಜೂಮ್ ಹಾಕಿ ನೋಡಿ ಗೊತ್ತಾಗುತ್ತೆ. ಫೋನ್ ಅಷ್ಟ್ರಾಗ ಮತ್ತೆ ಹೇಳಿದ್ನಲ್ಲ ಪ್ರಾಬ್ಲಮ್ ಫೋನಿಂದು, ಹಂಗಾಗಿ ಅಷ್ಟ್ರಾಗ ಕಾಣಿಸ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಇದ್ದರೆ ಮುಂದೆ ಅದನ್ನು 4K ಯಾಕೆ 8K ಲೆವೆಲಲ್ಲಿ ರೆಕಾರ್ಡ್ ಆಗೋ ಫೋನ್ ತೊಗೊತೀನಿ, ನಿಮ್ಗೆ ತೋರಿಸ್ತೀನಿ. ಅಷ್ಟೇ ಟಚ್ಚಲ್ಲಿರಿ. ಅಲ್ಲಿ ತೋರ್ಸೋಣ ಬೀಸ. ನಮ್ಮ ಹಾಸ್ಟೆಲ್ ವಸತಿ ನಿಲಯದ ಪಕ್ಕದಲ್ಲಿ ನಮ್ಮ ಅಣ್ಣ ತಮ್ಮರ ವಸತಿ ನಿಲಯ ಆದ ಬಾಲಕರ BCM ವಸತಿ ನಿಲಯ ಇದೆ. ಹಾಗೂ ಅಲ್ಲಿ ಕಾಣ್ತಾ ಇದೆಯಲ್ಲ ಎರಡು ಆಫ್ಟರ್ ಬಿಲ್ಡಿಂಗ್ ಅದೇ. ಅವರು ನಾವು ಯಾವಾಗಲೂ ಅಣ್ಣ ತಮ್ಮಂದಿರ ಥರ ಅನ್ಯೋನ್ಯವಾಗಿ ಇದ್ದೇ ಇದ್ದೀವಿ. ಅಷ್ಟೇ ಅಲ್ಲ, ನಮ್ಮ ಇಲ್ಲಿ ಸಹೋದರರು ನಮಗಿಂತ ಸೀನಿಯರು, ಎಲ್ಲ ಥರದಲ್ಲಿ ದೊಡ್ಡವರಾದಂಥ ನಮ್ಮ ST ಹಾಸ್ಟೆಲ್ನ ಬ್ರದರ್ಸ್ ಸಹ ಇಲ್ಲೇ ಇದ್ದಾರೆ. ಎಲ್ಲರೂ ನಾವು ಅನ್ಯೋನ್ಯವಾಗಿ ಇದ್ದೀವಿ, ಎಲ್ಲರೂ ಒಂದಾಗಿ. ಇಷ್ಟು ವರ್ಷ ನಾನು ಇಲ್ಲಿದ್ದೀನಿ, ಯಾವ ಥರದ್ದು ಏನೂ ಆಗಿಲ್ಲ. ಹಾಗಾಗಿ ಎಲ್ಲ ಬಾಂಧವ್ಯದಿಂದ ಒಂದೊಂದ್ಸಲ ಹೇಳ್ತಾರೆ, ಎಲ್ಲ ಒಂದೇ ಕಡೆಗೆ ವಸತಿ ನಿಲಯ ಇದ್ದರೆ ಹಂಗಾಗುತ್ತೆ ಹಿಂಗಾಗುತ್ತೆ. ಬಟ್ ಇಲ್ಲಿ ಯಾವ ಥರದ್ದು ಆಗಿಲ್ಲ, ಆಗೋದು ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ 3 ಹಾಸ್ಟೆಲ್ ಇಲ್ಲೇ ಇದೆ. ಹೇಳ್ಬೇಕನ್ನಿಸ್ತೆ ಹೇಳಿದ್ದೀನಿ. ನಾ ಆವಾಗಲೇ ಹೇಳಿದ್ನಲ್ಲ, ನೇರಳೆ ಹಣ್ಣಿನ ಗಿಡ, ಹೂವಿನ ಗಿಡ, ಎಷ್ಟು ಗಿಡ ಇದ್ದದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ವಾತಾವರಣ ಕಾಣ್ತಾ ಇದೆ. ಮತ್ತು ನಾವು ಕ್ಲೈಮೇಟಿಗೆ ತಕ್ಕಂಗೆ ಎದ್ದು ಕಾಣ್ತೀವಿ. ಅದಕ್ಕೆ ಹೇಳೋದು ಹಸಿರೇ ಉಸಿರು ಅಂತೇಳಿ. ವಾತಾವರಣ ನೋಡ್ತಾ ಇದ್ರೆ ಮಾತೇ ಬರಲ್ಲ, ಮಾತೇ ಆಡಲ್ಲ, ಮಾತಾಡಕ್ಕೆ ಮನಸ್ಸೇ ಬರ್ತಾ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಈ ಕ್ಲೈಮೇಟಲ್ಲಿ ಓದೋಕ್ಕೆ. ಓದೋರಿಗೆ ಮಾತ್ರ ಹೇಳಿ ಮಾಡಿಸಿದ್ದು. ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ, ದುರುಪಯೋಗ ಪಡಿಸ್ಕೋಬೇಡಿ. ದಯವಿಟ್ಟು ಮನವಿ ಮಾಡ್ತೀವಿ. ಈಗೇನು ತೋರಿಸ್ತೀನಿ ಗೊತ್ತಾ, ನಾವು ಚೆನ್ನಾಗಿ ಚೆನ್ನಾಗಿ ಕಾಣ್ಬೇಕಂತೇಳಿ ಬಟ್ಟೆಗಳು ಹಾಕ್ತೀವಿ. ಆ ಬಟ್ಟೆಗಳು ಕಳೆ ತೆಗಿಬೇಕಂದ್ರ ಇಲ್ಲಿ ಬಂದು ಚೆನ್ನಾಗಿ ಒಗೆಯಿರಿ. ಯಾವ ಥರ ಒಗೆಯಿರಿ? ಬಂಟಿ ಬಂಟಿ ನಿನ್ನ ಸಾಬೂನು ಸ್ಲೋನಾ ಅನ್ನೋ ಥರ ಒಗಿಬೇಕು. ಇಲ್ಲಿ ಬಟ್ಟೆ ಒಗೆ ಪ್ಲೇಸು. ನೆಕ್ಸ್ಟು ಕೀಟಾಣುಗಳನ್ನು ಸರ್ವನಾಶ ಮಾಡಿ. ಜೇಮ್ಸ್ the protects life ಬಾಯ್ ಎಲ್ಲಿದೆ? ಅಲ್ಲಿದೆ ಲೈಫ್ ಗರ್ಲ್. ಇಲ್ಲಿದೆ ಬಿಸಿ ನೀರಿನ ಗೀಸರ್. ನೋಡಿರ್ಬೋದು. ಮದುವೆ ಆದ್ರೆ ಆಗ್ಬೇಕಿತ್ತು, ಗಂಡ ಬಕೆಟ್ ಹಿಡಿತಿದ್ನ. ಗೀಸರ್ ಪ್ರತಿಯೊಂದು ಹಾಸ್ಟೆಲಲ್ಲಿ ಇದ್ದೇ ಇರ್ತಾರೆ ಇಂಥವ್ರೊಬ್ರು. ಒಬ್ರು ಯಾಕೆ, 10 ಜನ ಸಿಕ್ಕೇ ಸಿಗ್ತಾರೆ. ನೀವು ನಿಮಗೆ ಬಿಟ್ಟಿರೋದು, ಅವ್ರ ಥರ ಆಗ್ಬೇಕಾ ಏನು ಬೀದಿ ದೀಪದ ಕೆಳಗೆ ಓದೋ ಥರ ಆಗ್ಬೇಕಾ?